ಭರವಸೆಯೊಂದಿಗೆ ನಂಬಿಕೆಯ ವೈವಿಧ್ಯ ವಿನ್ಯಾಸದ ಚಿನ್ನ ಬೆಳ್ಳಿಯ ಸಿದ್ಧ ಮತ್ತು ತಯಾರಿಸಿಕೊಡುವ ಆಭರಣದ ಮಳಿಗೆ Unique Jewellery. Unique Gold and Silver Jewellery, Hosangadi.
Manjeshwara ಶ್ರೀಮತ್ ಅನಂತೇಶ್ವರ ದೇವಳದ ಶಾಲೆಯು ಶತಮಾನೋತ್ಸವದ ಸಂಭ್ರಮದಲ್ಲಿದ್ದು, ಆ ಪ್ರಯುಕ್ತ ಶಾಲೆಯ ಆಡಳಿತ ಮಂಡಳಿಯು ಪ್ರತಿ ತಿಂಗಳಿಗೆ ಒಂದರಂತೆ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಶತಮಾನೋತ್ಸವದ ವರ್ಷವಾಗಿ ಆಚರಿಸುತ್ತಿದೆ. ಈ ಭಾಗವಾಗಿ ಇಂದು ಶಾಲೆಯಲ್ಲಿ ಅಂತರ್ಶಾಲಾ ಕಾಲೇಜ್ ಸ್ಪರ್ಧೆ ನಡೆಯಿತು. ಶ್ರೀ CA Sunil Bhat M, ಅಧ್ಯಕ್ಷರು, ಶಾಲಾ ಶತಮಾನೋತ್ಸವ ಸಮಿತಿ ಇವರ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮವನ್ನು ಶ್ರೀಮತ್ ಅನಂತೇಶ್ವರ ದೇವಸ್ಥಾನದ ಅಧ್ಯಕ್ಷರಾದ ಶ್ರೀ ಟಿ ಗಣಪತಿ ಪೈ ದೀಪ ಪ್ರಜ್ವಲಿಸಿ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಶ್ರೀ ರಾಜಗೋಪಾಲ್, ಉಪಜಿಲ್ಲಾ ವಿದ್ಯಾಧಿಕಾರಿ ಮಂಜೇಶ್ವರ, ಶ್ರೀಮತಿ ರೇಣು ನಾಯರ್, ಜನರಲ್ ಮ್ಯಾನೇಜರ್ ಮತ್ತು Zonal Head, Union Bank of India ಇವರುಗಳು ಆಗಮಿಸಿದ್ದರು. ಶ್ರೀಮತಿ ಪ್ರಿಯಾ ಶೆಣೈ, ಚೇರ್ಮನ್, ವಿದ್ಯಾಭ್ಯಾಸ ಸ್ಥಾಯಿ ಸಮಿತಿ, ಮಂಜೇಶ್ವರ ಗ್ರಾಮ ಪಂಚಾಯತ್, ಶ್ರೀ ಪ್ರಶಾಂತ್ ಹೆಗ್ಡೆ, ಮ್ಯಾನೇಜರ್, SAT ಶಾಲೆ, ಶ್ರೀ ನಿತಿನ್ ಚಂದ್ರ ಪೈ, ಕರೆಸ್ಪಾಂಡೆಂಟ್, SAT ಶಾಲೆ, ಶ್ರೀ ಜಿ ಪ್ರಶಾಂತ್ ಪೈ, ಕೋಶಾಧಿಕಾರಿ, ಶ್ರೀಮತ್ ಅನಂತೇಶ್ವರ ದೇವಸ್ಥಾನ ಶುಭಾಶಂಸನೆಗೈದರು. ಶ್ರೀ ಪಿ ರಾಜೇಶ್ ಪೈ, ಮುಕ್ತೇಸರರು, ಶ್ರೀಮತ್ ಅನಂತೇಶ್ವರ ದೇವಸ್ಥಾನ, ಶ್ರೀ ದೇವದಾಸ್ ವಿ ಪ್ರಭು, ಸಂಚಾಲಕರು, ಶಾಲಾ ಶತಮಾನೋತ್ಸವ ಸಮಿತಿ, ಶ್ರೀಮತಿ ಸುಮನಾ ಐಲ, ಪ್ರಾಂಶುಪಾಲರು, SAT ಶಾಲೆ, ಶ್ರೀಮತಿ ಸುರೇಖಾ ಮಲ್ಯ ಎಂ, ಮುಖ್ಯೋಪಾಧ್ಯಾಯರು, SAT ಶಾಲೆ, ಶ್ರೀ ತೇಜಸ್ ಕಿರಣ್, ಮುಖ್ಯೋಪಾಧ್ಯಾಯರು, SAT ಕಿರಿಯ ಪ್ರಾಥಮಿಕ ಶಾಲೆ, ಶ್ರೀಮತಿ ಪವನ ಪೈ, ಮೇಲ್ವಿಚಾರಕಿ, SAT pre primary ಶಾಲೆ, ಶ್ರೀ ಅಬ್ದುಲ್ ಬಶೀರ್ ಬಿ, ಅಧ್ಯಕ್ಷರು, ರಕ್ಷಕ ಶಿಕ್ಷಕರ ಸಂಘ, ಶ್ರೀ ಮೊಹಮ್ಮದ್ ಜಿಹಾದ್, ಅಧ್ಯಕ್ಷರು, ರಕ್ಷಕ ಶಿಕ್ಷಕರ ಸಂಘ, ಕಿರಿಯ ಪ್ರಾಥಮಿಕ ಶಾಲೆ ಗೌರವ ಉಪಸ್ಥಿತಿ ಇದ್ದರು. ಸ್ವಾಗತ ಸಮಿತಿ ಸದಸ್ಯರಾದ ಶ್ರೀಮತಿ ರಶ್ಮಿ ಸ್ವಾಗತಿಸಿ, ಸ್ವಾಗತ ಸಮಿತಿ ಸದಸ್ಯರಾದ ಶ್ರೀಮತಿ ಭವ್ಯ ಶ್ರೀರೈ ಧನ್ಯವಾದವಿತ್ತರು. ಗಾಯನ ಸ್ಪರ್ಧೆ, ಚಿತ್ರರಚನೆ ಸ್ಪರ್ಧೆ, ಭಗವದ್ಗೀತೆ ಕಂಠಪಾಠ ಸ್ಪರ್ಧೆ ಹೀಗೆ ವಿವಿಧ ವಿಭಾಗದಲ್ಲಿ ಸ್ಪರ್ಧೆಗಳು ನಡೆದಿದ್ದು, ಕಾಸರಗೋಡು ಜಿಲ್ಲೆಯ ಮತ್ತು ಮಂಗಳೂರು ವಿವಿಧ ಶಾಲೆಯ ಕಾಲೇಜಿನ ವಿದ್ಯಾರ್ಥಿಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದರು.
ಭಾಗವಹಿಸಲಿಕ್ಕೆ ನಮ್ಮ ಕೇರಳ ಕಾಸರಗೋಡು ಡಿಸ್ಟ್ರಿಕ್ಟ್ನಿಂದ ಹಾಗೂ ಮಂಗಳೂರಿನಿಂದ ಅನೇಕ ಶಾಲೆಗಳಿಂದ ವಿದ್ಯಾರ್ಥಿಗಳು ಬಂದಿದ್ದರು.
ಹೇಗಿದ್ದರೂ ಕನ್ನಡವೇ ಕಲಿತಾರೆ, ಅದು ಸಂತೋಷ. ಆದರೆ ಆಂಗ್ಲ ಮಾಧ್ಯಮಕ್ಕೆ ಹೋಗದೆ ಇರಲಿಕ್ಕೆ ನಾವು ಏನು ಮಾಡಬೇಕು? ಇಂತಹ ಈ ಕಾರ್ಯಕ್ರಮಗಳ ಮೂಲಕ ಕನ್ನಡದ ಮಕ್ಕಳನ್ನು ಕನ್ನಡಕ್ಕೆ ಸೇರುವ ಹಾಗೆ ಆಕರ್ಷಣೆ ಮಾಡಲಿಕ್ಕೆ ಆದೀತು. ಅದು ನನಗೆ ಇಂತಹ ಒಂದು ಕಾರ್ಯಕ್ರಮ ನಮ್ಮ ತೇಜಸ್ ಕರೆದ್ರು ಮತ್ತು HM ಕೂಡ ಕರೆದಾಗ ನಾನು ಬಹಳ ಖುಷಿಯಾಯಿತು. ಇವತ್ತು ಮಕ್ಕಳ ಸಂಖ್ಯೆ ಸ್ವಲ್ಪ ಕಡಿಮೆ ಆಗಿರ್ಬೋದು, ಯಾಕೆಂದರೆ ನಮ್ಮ ಮಂಜೇಶ್ವರ ಸಬ್ ಜಿಲ್ಲೆಯ ಹೆಚ್ಚಿನ ಶಾಲೆಗಳಲ್ಲಿ ನಿನ್ನೆ ಮತ್ತು ಇವತ್ತು ಸ್ಪೋರ್ಟ್ಸ್ ನಡೀತಾ ಉಂಟು.
ಆಗ ಅಲ್ಲಿಗೆ ಹೋಗಬೇಕಾದ ಮಕ್ಕಳು ಸ್ಪೋರ್ಟ್ಸ್ ನಿಮಗೆ ಗೊತ್ತುಂಟು, ಅವರಿಗೆ ಬಹಳ ಆಸಕ್ತಿ ಅಲ್ಲೋ ಆಟೋಟ ಸ್ಪರ್ಧೆಗಳಲ್ಲಿ. ಆಗ ಅಂತಹ ಆಟೋಟ ಸ್ಪರ್ಧೆಗಳನ್ನು ಬಿಟ್ಟು ಇಲ್ಲಿ ಬಂದು ಕುಳಿತುಕೊಳ್ಬೇಕು ಅಥವಾ ನಮ್ಮ ಕತೆ ಬರೀಲಿಕ್ಕೆ, ಕವನ ಬರೀಲಿಕ್ಕೆ ಅಥವಾ
We are going to see lot of students and we make friends also. Sometimes on that, I think I am talking about way back, 25, 30 years back. Those time, we don't have any mobile. We will only take the address. Then sometime we will send a postcard to the students. We make some friends. Those days was really very nice. And when I saw that the decorations here, it remembers the olden days decoration, because nowadays decorations are with balloon and all. So I really appreciate the temple authorities are running the school. I really appreciate the management of the school to keep this culture of Kerala, traditions of the Kerala, old traditions of Kerala. It is actually, I don't know Karnataka, because I studied in Kerala, because it's in Kerala and Karnataka almost similar traditions are there. So thank you so much, sir, once again. And I am a general manager of Union Bank of
ಶಾಲೆಯಲ್ಲಿ ಶತಮಾನೋತ್ಸವದ ಸಂಭ್ರಮದ ಅಂತರ್ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗಾಗಿ ಕಾಂಪಿಟಿಷನ್ ಅನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ನಮ್ಮ ಜೊತೆ ಈ ದೇವಸ್ಥಾನದ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. 100 ವರ್ಷ ಪೂರೈಸ್ತಾ ಇದೆ ನಮ್ಮ ಶಾಲೆ, ಹೇಗನಿಸ್ತಾ ಇದೆ ಇಷ್ಟು ವರ್ಷದ ಒಂದು ಅನುಭವ?
ಇದೊಂದು ಬಹಳ ಒಂದು ದೊಡ್ಡ ಒಂದು ಉತ್ಸವ ಎಂದು ಹೇಳ್ಬೋದು. 100 ವರ್ಷಗಳ ಹಿಂದೆ ಒಂದು ಕ್ಲಾಸ್ ರೂಮ್ನಿಂದ ಪ್ರಾರಂಭವಾದ ಈ ಶಾಲೆ ಇವತ್ತು ಇಲ್ಲಿ ಸಾಧಾರಣ 2200 ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಇದೊಂದು ನಿಜವಾಗ್ಲೂ ಒಂದು ದೊಡ್ಡ ಒಂದು ಸಾಧನೆ ಎಂದು ಹೇಳ್ಬೋದು. ನಮ್ಮ ಹಿರಿಯರು ಮಾಡಿದಂಥ ಸಾಧನೆ ಇವತ್ತು ನಮ್ಮ ಈ ಸಮಾಜದ ಎಲ್ರಿಗೂ ಉಪಯೋಗ ಆಗ್ತಾ ಇದೆ. ಅದಲ್ಲದೆ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಇಲ್ಲಿ ಶಾಲೆಯಲ್ಲಿ ಕಲಿಬೇಕೆಂಬ ಆಸೆ ಇದೆ. ಆದರೆ ನಮ್ಮಲ್ಲಿ ಇಲ್ಲಿ ಸ್ಥಳದ ಒಂದು ಕೊರತೆ ಇರೋದ್ರಿಂದ ನಮಗೆ ಅವರನ್ನು ಇಲ್ಲಿ ಅಡ್ಮಿಷನ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಪ್ರಯುಕ್ತ ನಾವು ಒಂದು ಹೊಸ ಕಟ್ಟಡವನ್ನು ಕೂಡ ಒಂದು ಕಟ್ಟುವ ಒಂದು ಯೋಜನೆಯನ್ನು ಮಾಡಿಕೊಂಡಿದ್ದೇವೆ. ಮುಂದಿನ ವರ್ಷ ಇಲ್ಲಿ ಇನ್ನೂ 15 ಹೆಚ್ಚಿನ ಕ್ಲಾಸ್ ರೂಮ್ಗಳಾಗಿ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಇಲ್ಲಿ ಕಲಿಯುವ ಅವಕಾಶ ಸಿಕ್ಕುವ ಒಂದು ಸಾಧ್ಯತೆ ಇದೆ. ಇದಕ್ಕೆ ಎಲ್ಲ ಸಮಾಜದವರು ನಮ್ಮ ಜೊತೆ ಸೇರಿ ನಮಗೆ ಸಹಕಾರ ನೀಡಬೇಕು ಹೇಳಿ ನಾನು ಎಲ್ಲರ ಹತ್ರನೂ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಅದಲ್ಲದೆ ಇವತ್ತಿನ ಈ ಒಂದು ಅಂತರ್ಶಾಲಾ ಸ್ಪರ್ಧೆಯಲ್ಲಿ ಕೂಡ ನಮಗೆ ಕಾಸರಗೋಡು ಜಿಲ್ಲೆ ಹಾಗೂ ಮಂಗಳೂರಿನಿಂದ ಅತ್ಯಂತ ಒಳ್ಳೆಯ ರೀತಿಯ ಒಂದು ಬೆಂಬಲ ಸಿಕ್ಕಿದೆ. ಸುಮಾರು 400ರಿಂದ 500 ವಿದ್ಯಾರ್ಥಿಗಳು ಇವತ್ತು ಬಂದಿದ್ದಾರೆ. ಅವರಿಗೆಲ್ಲರಿಗೂ ಅವರ ಮುಂದಿನ ಜೀವನದಲ್ಲಿ ಶುಭವಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಧನ್ಯವಾದ.
ಧನ್ಯವಾದಗಳು. ನಮ್ಮ ಜೊತೆ ಇವತ್ತಿನ ಶತಮಾನೋತ್ಸವದ ಸಮಿತಿ ಏನಿದೆ ಅದರ ಅಧ್ಯಕ್ಷರಿದ್ದಾರೆ. ಸರ್, ಈ ಶಾಲೆಯಲ್ಲಿ ಇವತ್ತು ನಡೀತಾ ಇದೆ ಸ್ಪರ್ಧೆ, ಒಟ್ಟು ಎಷ್ಟು ಶಾಲೆಯ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸ್ತಿದ್ದಾರೆ, ಯಾವೆಲ್ಲ ಸ್ಪರ್ಧೆಗಳು ಇವತ್ತು ನಡೀತಾ ಇದೆ?
ಇವತ್ತು ಸಂಸ್ಕೃತ ವಿಭಾಗದಿಂದ ಒಂದು 7-8 ಸ್ಪರ್ಧೆಗಳು ನಡೀತಾ ಇದೆ. ಇಲೋಕ್ಯೂಷನ್ ಕಾಂಪಿಟೇಷನು, ಎಸ್ಸೆ ಕಾಂಪಿಟೇಷನು, ಭಗವದ್ಗೀತೆಯ ಕಂಠಪಾಠ, ಇತ್ಯಾದಿ. ಅದೇ ರೀತಿ ಡ್ರಾಯಿಂಗ್ ಕಾಂಪಿಟೇಷನ್, ಇಲೋಕೇಶನ್ ಕಾಂಪಿಟೇಷನ್, ಕತೆ ಬರೆಯುವ ಸ್ಪರ್ಧೆ, ಡ್ರಾಯಿಂಗ್ ಸ್ಪರ್ಧೆ ಇದೆಲ್ಲ ನಡೀತಾ ಇದೆ. ಇದರಲ್ಲಿ ಸಾಧಾರಣ 450 ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ ಕಾಸರಗೋಡು ಜಿಲ್ಲೆಯಿಂದ ಹಾಗೂ ಮಂಗಳೂರಿನಿಂದ. ಸೊ ಇವರೆಲ್ಲರಿಗೂ ನಾನು ಒಳ್ಳೆಯದಾಗಲಿ ಅಂತ ಶುಭ ಹಾರೈಸ್ತಾ ಇದ್ದೇನೆ.
ಎಷ್ಟು ದಿನಗಳಲ್ಲಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರೆ? 100 ವರ್ಷದ ವಿಶೇಷ ಕಾರ್ಯಕ್ರಮಗಳು ಯಾವುದೆಲ್ಲ?
100 ವರ್ಷದ ನಾವು ಏಪ್ರಿಲ್ ಮೇ ತಿಂಗಳಿಂದ ಪ್ರಾರಂಭ ಮಾಡಿದ್ದೇವೆ. ಪ್ರತಿ ತಿಂಗಳಲ್ಲಿ ಒಂದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇವತ್ತು ಈ ಅಂತರ ಶಾಲಾ ಕಾಂಪಿಟೇಷನ್ ಇದರ ಹಿಂದೆ ನಾವು ವನ ಮಹೋತ್ಸವವನ್ನು ಮಾಡಿದ್ದೇವೆ. ಅದೇ ರೀತಿ ಬರುವ ತಿಂಗಳು ಅಥವಾ ಇನ್ನು ಮುಂದಿನ ತಿಂಗಳಲ್ಲಿ ನಮ್ಮದು ಮೆಡಿಕಲ್ ಕ್ಯಾಂಪು ಇತ್ಯಾದಿ ಎಲ್ಲ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದರಲ್ಲಿ ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿಗಳು ಹಾಗೂ ಎಲ್ಲ ವಿದ್ಯಾಭಿಮಾನಿಗಳು ಬಂದು ಇದರಲ್ಲಿ ಭಾಗವಹಿಸಿ ಇದನ್ನು ಇನ್ನೂ ಹೆಚ್ಚಿನ ಸಂತೋಷದಿಂದ ಆಚರಿಸುವಂತೆ ಮಾಡಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಈ ಒಂದು 100 ವರ್ಷದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಾಗ 100 ವರ್ಷದಿಂದ ಈ ಶಾಲೆಯಲ್ಲಿ ಕಲಿತಂತ ವಿದ್ಯಾರ್ಥಿಗಳಿರ್ಬೋದು, ಹಳೆ ವಿದ್ಯಾರ್ಥಿಗಳಿರ್ಬೋದು, ಅಥವಾ ಇಲ್ಲಿನ ಸಮೀಪದ ಸಂಘ ಸಂಸ್ಥೆಗಳಿರ್ಬೋದು, ಅವರು ಯಾವ ರೀತಿಯಲ್ಲಿ ಸಹಕಾರವನ್ನು ಕೊಡ್ತಾ ಇದ್ದಾರೆ?
ಅಂದ್ರೆ ಈಗ ಹೆಚ್ಚಿನ ಹಳೆ ವಿದ್ಯಾರ್ಥಿ, ಹಿಂದಿನ ಹಳೆ ವಿದ್ಯಾರ್ಥಿ ಸಾಧಾರಣ 80ನೇ ಇಸ್ವಿಗಿಂತ ಹಿಂದಿನವರದ್ದೆಲ್ಲ ನಮಗೆ ಹೆಚ್ಚು ಮಾಹಿತಿ ಎಲ್ಲ ಸಿಗ್ತಾ ಇಲ್ಲ. ಅದನ್ನು ನಾವು ಒಟ್ಟು ಮಾಡ್ತಾ ಇದ್ದೇವೆ. ಅದರ ನಂತರದ ವಿದ್ಯಾರ್ಥಿಗಳೆಲ್ಲ ಒಳ್ಳೆ ರೀತಿ ಸ್ಪಂದಿಸ್ತಾ ಇದ್ದಾರೆ. ಹಿಂದಿನವರು ಕೂಡ ಒಳ್ಳೆ ರೀತಿ ಸ್ಪಂದನೆ ಸಿಗ್ತಾ ಇದೆ. ಈಗ ಶಾಲೆ ಶತಮಾನೋತ್ಸವ ಪ್ರಯುಕ್ತ ಒಂದು 4 ಕೋಟಿ ವೆಚ್ಚದಲ್ಲಿ ಒಂದು ಬಿಲ್ಡಿಂಗ್ ಆಗ್ತಾ ಇದೆ. ಅದಕ್ಕೆ ಒಂದೊಂದು ರೂಮಿಗೆ ನಾವು 10 ಲಕ್ಷ ಕೊಟ್ಟವರ ಹೆಸರು ಹಾಕಿ ಕಟ್ತಾ ಇದ್ದೇವೆ. ಅದಕ್ಕೆ ಒಳ್ಳೆ ಸ್ಪಂದನೆ ಸಿಗ್ತಾ ಇದೆ. ಈಗಿನವರು ಅವರ ಹಿಂದಿನ ತಲೆಮಾರಿನವರ ಹೆಸರಿನಲ್ಲಿ ಒಂದೊಂದು ರೂಮು ಕೊಡ್ತಾ ಇದ್ದಾರೆ. ಹಾಗೆ ಇನ್ನು ಕೆಲವು ರೂಮ್ಗಳು ಬಾಕಿ ಇವೆ. ಯಾರಾದರೂ ಕೊಡುವವರಿದ್ದರೆ ಅವರು ಅವರ ಹಿರಿಯರ ಹೆಸರಲ್ಲಿ ಹಾಕಿ ಈಗಿನ ತಲೆಮಾರಿನವರು ಕೊಡಬಹುದು.
ಒಟ್ಟು ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ಹೇಳುವುದಾದ್ರೆ 100 ವರ್ಷದ ಕಾರ್ಯಕ್ರಮ ಏನ್ ನಡೀತಾ ಇದೆ, ಒಟ್ಟು 100 ವರ್ಷದ ಈ ಶಾಲೆಯ ಬಗ್ಗೆ ಮೆಲುಕು ಹಾಕುವಾಗ ಅಥವಾ ಇವತ್ತಿನ ನಡೆಯುವಂತ ಕಾರ್ಯಕ್ರಮ ಏನಿದೆ, ಮುಂದೆ ನಡೆಯುವಂತ ಕಾರ್ಯಕ್ರಮದ ಬಗ್ಗೆ ಒಂದು ಚುಟುಕಾಗಿ ಹೇಳುವುದಾದ್ರೆ.
ಈಗಾಗಲೇ ನಮ್ಮ ಶತಮಾನ ಸಮಿತಿಯ ಅಧ್ಯಕ್ಷರೇ ತಿಳಿಸಿದಂತೆ ಕಳೆದ ಮೇ ತಿಂಗಳಿನಿಂದ ಬರುವ ಮೇ ತಿಂಗಳವರೆಗೆ ನಾವು ಶತಮಾನೋತ್ಸವದ ವರ್ಷವನ್ನು ಆಚರಿಸ್ತಾ ಇದ್ದೇವೆ. ಪ್ರತಿ ತಿಂಗಳು ಅಂದರೆ ನಾವು ಮೇ ತಿಂಗಳಲ್ಲಿ ಉದ್ಘಾಟನಾ ಸಮಾರಂಭವನ್ನು ಆಚರಿಸಿದ್ದೇವೆ. ಅದರ ನಂತರ ಜೂನಲ್ಲಿ ಪ್ರವೇಶೋತ್ಸವ, ಜುಲೈನಲ್ಲಿ ವನಮಹೋತ್ಸವವನ್ನು ಆಚರಿಸಿದ್ದೇವೆ. ಮತ್ತೆ ಆಗಸ್ಟ್ನಲ್ಲಿ ಸ್ವಾತಂತ್ರ್ಯೋತ್ಸವದ ಹಿಂದೆಯೇ ಶಾಲಾ ಮಟ್ಟದಲ್ಲಿ ಒಂದು ಕ್ವಿಜ್ ಕಾಂಪಿಟಿಷನ್ ಅನ್ನು ನಾವು ನೆರವೇರಿಸಿದ್ದೇವೆ. ಹಾಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಇದು ಎರಡನೇ ಪ್ರೋಗ್ರಾಮ್ ಇದು. ನಿಜವಾಗಿ ಕಳೆದ ವಾರದಲ್ಲಿ ನಾವು ಲಿಟಲ್ ಕೈಟ್ಸ್ ಮತ್ತೆ ಮಂಗಳೂರಿನ ಒಂದು ಇಂಜಿನಿಯರಿಂಗ್ ಕಾಲೇಜಿಂದ ಕೆಲವು ವಿದ್ಯಾರ್ಥಿಗಳು ಬಂದು ಇಲ್ಲಿ ಟೀಮ್ ಶಾಸ್ತ್ರ ಅಂತ ಹೇಳ್ಕೊಂಡು ಅವರೊಂದು ವಿದ್ಯಾರ್ಥಿಗಳಿಗೆ ಅವರ ಕರಿಯರ್ ಗೈಡೆನ್ಸ್ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಹಾಗೆ ಇವತ್ತು ಅಂತರ್ ಶಾಲಾ ಮತ್ತೆ ಕಾಲೇಜ್ ಮಟ್ಟದ ಕ್ವಿಜ್ ಕಾಂಪಿಟಿಷನ್ ನಡೀತಾ ಇದೆ. ಹಾಗೆ ಇನ್ನು ಬರುವ ದಿನಗಳಲ್ಲಿ ಮೆಡಿಕಲ್ ಕ್ಯಾಂಪ್ ಇದೆ, ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿಂದ ಕ್ಯಾಂಪ್ ನಡೀಲಿಕ್ಕಿದೆ. ಹಾಗೆ ಈ ಶತಮಾನೋತ್ಸವದ ಸಮಾಪನಾ ಸಮಾರಂಭ ಅದು ನಡೀಲಿಕ್ಕಿದೆ. ಅದಲ್ಲದೆ ಬರುವ ತಿಂಗಳಲ್ಲಿ ಶಾಲಾ ಕಟ್ಟಡಕ್ಕೆ ಶಿಲಾನ್ಯಾಸ ಒಂದು ಜರುಗಿಸುವ ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿಕ್ಕಿದ್ದೇವೆ. ಸೊ ಹೀಗೆ ನಾವು ಪ್ರತಿ ತಿಂಗಳಲ್ಲಿ ಬರುವ ತಿಂಗಳ ಮೇವರೆಗೆ ಏನಾದರೂ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಈ ಶತಮಾನೋತ್ಸವದ ಪ್ರಯುಕ್ತವಾಗಿ.
ಈಗ ಒಂದು 100 ವರ್ಷದ ಕಾರ್ಯಕ್ರಮ ನಡಿಬೇಕಿದ್ರೆ ಅಲ್ಲಿ ಒಂದು ಆಡಳಿತ ಸಮಿತಿ ಅಂತ ಇರ್ತದೆ. ಯಾವ ರೀತಿಯಲ್ಲಿ ಈ ಆಡಳಿತ ಸಮಿತಿಯನ್ನು ರೂಪೀಕರಣ ಮಾಡಿದ್ರೆ, ಅದು ಕೇವಲ ದೇವಸ್ಥಾನದಾಗಿಲ್ಲ ಅಥವಾ ಶಾಲೆಯ ಏನು ವಿದ್ಯಾರ್ಥಿಗಳು ಅಥವಾ ಪೋಷಕರು, ಅಧ್ಯಾಪಕರನ್ನ ಮಾತ್ರ ಒಗ್ಗೂಡಿಸಿಕೊಂಡು ಸಮಿತಿಯನ್ನ ರಚನೆ ಮಾಡಿದ್ರೆ ಅಥವಾ ಊರಿನ ಎಲ್ಲವರನ್ನ ಸೇರ್ಕೊಂಡು?
100 ವರ್ಷದ ದೇವಸ್ಥಾನ, ಈ ಶಾಲೆ ದೇವಸ್ಥಾನ ಆಡಳಿತ ಮಂಡಳಿಯ ಅಂಡರ್ನಲ್ಲಿ ಇರುವುದು. ಇದು ಸಣ್ಣ ನಮೂನೆಯಲ್ಲಿ ಸ್ಟಾರ್ಟ್ ಮಾಡಿದ್ದು. ನಮಗೆ ದೇವಸ್ಥಾನದಲ್ಲಿ ಒಂದು ವಿದ್ಯಾದಾನ ಮತ್ತೊಂದು ಅನ್ನದಾನ, ಇದೊಂದು ಶ್ರೇಷ್ಠ ಹೇಳಿ ಆ ಕಾಲದಲ್ಲಿ ಸ್ಟಾರ್ಟ್ ಮಾಡಿದಂಥ ಶಾಲೆ. ಹಾಗೆ ದೇವಸ್ಥಾನ ಹತ್ತಿರವೇ ಇತ್ತು ಇದು ಸಣ್ಣ ಮಟ್ಟಿನಲ್ಲಿ. ಮತ್ತೆ ಈ ಜಾಗ ಆ ಟೈಮ್ನಲ್ಲಿ ಖಾಲಿ ಇದ್ದ ಜಾಗ ದೇವಸ್ಥಾನ ಅದು. ಇಲ್ಲಿ ಒಂದು ಮಹಾಮಾಯ ಗುಡಿಯಲ್ಲಿ ಮಾಡಿದ ಮೇಲೆ ಇಲ್ಲಿ ಒಂದು ಕಟ್ಟಡ ಎಲ್ಲ ಬಂತು. ಆ ದೇವಿಯ ಅನುಗ್ರಹದಲ್ಲಿ ಈ ಶಾಲೆ ಬೆಳೀತಾ ಬೆಳೀತಾ ಈಗ ಈ ಸ್ಥಾನಕ್ಕೆ ಬಂದು ಮುಟ್ಟಿದೆ. ಈಗ ಈ ಸಲ 100ನೇ ವರ್ಷಕ್ಕೆ ನಾವು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಹೇಳಿ ನೆನೆಸುವಾಗ ಈಗ ನಮ್ಮ ಹೊಸ ಕಮಿಟಿ ಈ ವರ್ಷ ದೇವಸ್ಥಾನದಲ್ಲಿ ನಮ್ಮ ಗಣಪತಿ ಪೈ ಅವರ ಒಂದು ಅಧ್ಯಕ್ಷತೆಯಲ್ಲಿ ಮೂಡಿಬಂತು. ಆ ಕಮಿಟಿಯಲ್ಲಿ ನಾವು ಇದನ್ನು ಮಂಡಿಸಿದಾಗ ಒಂದು 100 ವರ್ಷದ ಒಂದು ನಮ್ಮ ಕಮಿಟಿ ಮಾಡುವ ಹೇಳಿ ಊರಿನವರನ್ನು, ನಮ್ಮ ಹಳೆಯ ನಮ್ಮ ಮೇಷ್ಟ್ರು, ರಿಟೈರ್ಡ್ ಟೀಚರ್ಸು, ಹಳೆಯ ವಿದ್ಯಾರ್ಥಿಗಳು ಮತ್ತೆ ಹಳೆಯ ಮ್ಯಾನೇಜರ್ಸ್ ಇವರನ್ನೆಲ್ಲ ಸೇರಿ ಒಂದು ಕಮಿಟಿ, 100 ಜನರ ಒಂದು ಕಮಿಟಿ ನಾವು ಮಾಡಿದ್ದೇವೆ. ಅದರಲ್ಲಿ ಮುಸ್ಲಿಂ ಬಾಂಧವರು ಸಹ ಇದ್ದಾರೆ, ಕ್ರಿಶ್ಚಿಯನ್ಸ್ ಸಹ ಇದ್ದಾರೆ, ಹಳೆಯ ವಿದ್ಯಾಭಿಮಾನಿಯ ಎಲ್ಲರೂ ಅದರಲ್ಲಿ ಇದ್ದಾರೆ. ಅದರಲ್ಲಿ ಮುಂದಾಳತ್ವದಲ್ಲಿ ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿ ಉಂಟು. ಮತ್ತೆ ಇದು ಒಂದು ನಮ್ಮ ಗೋವಿಂದ ಪೈಯವರು ಇದನ್ನು ಸ್ಟಾರ್ಟಿಂಗ್ನಲ್ಲಿ ಮಾಡಿದ್ರು. ಈ ಸಲ ಕಮಿಟಿಯಲ್ಲಿ ನಾವು 4 ಜನ ಪೈ ಇದ್ದಾರೆ. ಅದು ಒಂದು ಈ ಸಲದ ಒಂದು ವಿಶೇಷತೆ ಹೇಳ್ಬೋದು. ಹಾಗೆ ಇದರಿಂದಾಗಿ ಈಗ ಶಾಲೆಯಲ್ಲಿ ಒಂದು ಹೊಸ ಕಟ್ಟಡ, ಹಾಗೆ ಬೇಕಾದಂತಹ ನಮ್ಮ ಶಾಲೆಗೆ ಕಂಪ್ಯೂಟರ್ ಇರಲಿ, ಎಜುಕೇಷನ್ಗೆ ಈಗ ಮಾಡರ್ನ್ ಆಗಿ ಎಂತ ಎಲ್ಲ ವ್ಯವಸ್ಥೆ ಬೇಕು, ಅದು ಮಾಡುವಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಹಳೆಯ ವಿದ್ಯಾರ್ಥಿಗಳು ತುಂಬಾ ಜನ ಸಹಕಾರದಲ್ಲಿ ನಮಗೆ ಸಹಕರಿಸ್ತಾ ಇದ್ದಾರೆ, ಹಣದ ರೂಪದಲ್ಲಿ, ವಸ್ತು ರೂಪದಲ್ಲಿ, ಹಾಗೆ ನಮ್ಮ ಈ ಕಾರ್ಯದಲ್ಲಿ ಅವರು ಬಂದು ಸೇರಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿಯ ನಮ್ಮ ಸಿಬ್ಬಂದಿ ವರ್ಗ ಅವರು ಸಹ ತುಂಬಾ ಶ್ರಮ ಪಡ್ತಾ ಇದ್ದಾರೆ. ಇನ್ನೂ ಸಹ ಅವರಿಂದ ನಾವು ಹೆಚ್ಚು ಕೆಲಸ ಆಗ್ಲಿಕ್ಕೆ ಉಂಟು. ಮತ್ತೆ ಜನರನ್ನು ಸೇರಿಸುವುದು ಈಗ ಒಂದು ದೊಡ್ಡ ಒಂದು ಕೆಲಸ. ಯಾಕೆ ಹೇಳಿದ್ರೆ ಈಗ ಎಲ್ಲ ಕಡೆಯಲ್ಲಿ ಎಲ್ಲ ಕಾರ್ಯಗಳು ಎಲ್ಲ ನಡೀತಾ ಉಂಟು. ಅದರ ಮಧ್ಯೆಯಲ್ಲಿ ಇದು ದೇವಸ್ಥಾನದಿಂದ ದೇವಸ್ಥಾನದಲ್ಲಿ ಬೇರೆ ಡೆವಲಪ್ಮೆಂಟ್ ಕೆಲಸ ಇರ್ತದೆ. ಅದರಲ್ಲಿ ಇದರಲ್ಲಿ ನಾವು ಹೆಚ್ಚಿನ ಈ ಮೇ 6ರ ಒಳಗೆ ಇಲ್ಲಿ ಎಲ್ಲ ಕೆಲಸ ಮಾಡಿ ಮುಂದಿನ ಇಲ್ಲಿ ನಮ್ಮ ಮಕ್ಕಳ ಅಂದರೆ ಇನ್ನು ಬರುವಂತ ನಮ್ಮ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಸವಲತ್ತು ನಮ್ಮ ಶಾಲೆಯಿಂದ ಸಿಗುವಂತಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ಮುಂದುವರೆದಿದ್ದೇವೆ. ಇದಕ್ಕೆ ಯಶಸ್ಸು ಸಿಗಬಹುದು ಹೇಳಿ ನಾನು ಧೈರ್ಯದಲ್ಲಿ ಹೇಳ್ಬೋದು.
ಈಗ 100 ವರ್ಷದಲ್ಲಿ ಅನೇಕ ವರ್ಷವನ್ನು ನೀವು ನೋಡಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಇಲ್ಲಿ ಬಂದಿರುವಂತಹ ಅಧ್ಯಾಪಕರಾಗಿರ್ಬೋದು. ಈ 100 ವರ್ಷದಲ್ಲಿ ಮರೀಲಿಕ್ಕೆ ಆಗದಂತ ಯಾವ್ದಾದ್ರು ಸನ್ನಿವೇಶ ಇದೆಯಾ, ಅಥವಾ ಈ 100 ವರ್ಷ ಸಂದರ್ಭದಲ್ಲಿ ನಿಮಗೆ ಹೇಗೆ ಅನಿಸ್ತಾ ಇದೆ?
ಯಾವುದೇ ಒಂದು ಸಂಸ್ಥೆ ಒಂದು 100 ವರ್ಷ ತಲುಪಬೇಕಿದ್ರೆ ಅಷ್ಟು ಸುಲಭದ ಮಾತಲ್ಲ. ಯಾಕೆಂದ್ರೆ ಅದು ಶತಮಾನೋತ್ಸವ. ಆ ಸಂದರ್ಭದಲ್ಲಿ ನಾವು ಜೀವಂತವಾಗಿ ಅದರಲ್ಲಿ ಭಾಗವಹಿಸಿ ಅದೊಂದು ಪೂರ್ವಜನ್ಮದ ಸುಕೃತದ ಫಲ ಅಂತ ಹೇಳ್ಬೋದು. ಯಾಕಂದ್ರೆ ಈ ಅವಧಿಯಲ್ಲಿ ಕೂಡ ನಮ್ಮ ನೂತನ ಈ ಕಮಿಟಿಯವರು ಈ ಒಂದು ಆಚರಣೆಯನ್ನು ಮಾಡುವಂತ ಭಾಗ್ಯ ಮದನಂತೇಶ್ವರ ದೇವರು ನಮಗೆ ಕರುಣಿಸಿದರು. ಅದರ ಜೊತೆಗೆ ಇಲ್ಲಿ ವಿಶೇಷ ಹೇಗೆ ಏನಂತ ಹೇಳಿದ್ರೆ, ಎಲ್ಲಾ ಜಾತಿ ಮತ ಪಂಥ ಪಂಗಡದವರು ಕೂಡ ಇಲ್ಲಿದ್ದಾರೆ. ಅದರ ಜೊತೆಗೆ ಒಂದು ಒಳ್ಳೆ ಸಾಮರಸ್ಯದ ವಾತಾವರಣ. ಇಲ್ಲಿ ಮುಸಲ್ಮಾನ್ ಬಂಧುಗಳು ಬಹುತೇಕ ಇದ್ದಾರೆ. ಆದ್ರೆ ಅವರ ತಂದೆ, ಅವರ ಅಜ್ಜ, ಅವರ ತಾತಂದಿರು ಇದೇ ಶಾಲೆಯಲ್ಲಿ ಕಲಿತ ಕಾರಣ ಅವರ ಮುಂದಿನ ಪೀಳಿಗೆ ಕೂಡ ಇದೇ ಶಾಲೆಯಲ್ಲಿ ಕಲಿತಾ ಉಂಟು. ಅದರ ಜೊತೆಗೆ ಇಲ್ಲಿ ಕಲಿತ ವಿದ್ಯಾರ್ಥಿಗಳೇ ಇವತ್ತಿಲ್ಲಿ ಅಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ಬೇರೆ ಬೇರೆ ಜವಾಬ್ದಾರಿಯನ್ನು ನಿರ್ವಹಿಸ್ತಾರೆ. ಇದು ಬಹಳ ವಿಶೇಷ. ಅದು ಮತ್ತೊಂದು ಹೆಮ್ಮೆ. ಅವರು ಹೇಳುವಾಗ ಬಹಳ ಹೆಮ್ಮೆಯಿಂದ ಹೇಳ್ತಾರೆ. ಮತ್ತೆ ಇಲ್ಲಿ ಕಲಿತ ವಿದ್ಯಾರ್ಥಿಗಳು ಮೊನ್ನೆ ತಾನೇ ಕೇರಳದ ಒಬ್ರು ಜಡ್ಜ್ ಆಗಿದ್ದಾರೆ ಇವತ್ತು. ಅವರು ಇಲ್ಲಿ ಬಂದು ಹೆಮ್ಮೆಯಿಂದ ಹೇಳ್ತಾರೆ, ನಾನು ಈ ಶಾಲೆಯ ಹಳೆ ವಿದ್ಯಾರ್ಥಿ ಅಂತ. ಒಬ್ರು TV Mohandas pi ಅಂತ ಒಂದು ಉದ್ಯಮಿ ಇದ್ದಾರೆ. ಅವರು ಬಹಳಷ್ಟು ದೊಡ್ಡ ಹೆಸರನ್ನು ಮಾಡಿದ್ದಾರೆ ತಮ್ಮ ಉದ್ಯಮ ಕ್ಷೇತ್ರದಲ್ಲಿ. ಅವರು ಒಂದು ಇದು ನಾನು ಕಲಿತ ಶಾಲೆ, ನನ್ನ ತಾಯಿ ಕಲಿತ ಶಾಲೆ ಅಂತ ಅವರ ಮಾತೃಶ್ರೀಯನ್ನ ನೆನಪಿಸುವಾಗ ನಿಜವಾಗಿ ನಮ್ಗೆ ಒಂದು ಬಹಳ ಸಂತೋಷ ಮತ್ತೆ ಹೆಮ್ಮೆ ಆಗ್ತದೆ, ಗೌರವ ಬರ್ತದೆ. ಹಾಗೆ ಇವತ್ತು ಈ ಬಾರಿ ನಮ್ಮ ಆಡಳಿತ ಮಂಡಳಿಯ ಸಮಿತಿಯ ಅಧ್ಯಕ್ಷರ ನೇತೃತ್ವದಲ್ಲಿ ಸಮಿತಿ ಇರ್ಬೋದು, ಅದೇ ರೀತಿ ಶತಮಾನೋತ್ಸವದ ಸಮಿತಿ ಇರ್ಬೋದು, ಶಾಲಾಭಿವೃದ್ಧಿ ಸಮಿತಿ ಇರ್ಬೋದು, ಎಲ್ಲರೂ ಒಟ್ಟಾಗಿ ಒಂದೇ ಮನಸ್ಸಿನಿಂದ ಈ ಬಾರಿಯ ಶತಮಾನೋತ್ಸವವನ್ನ ನಭೂತೋ ನ ಭವಿಷ್ಯತಿ ಅಂದ್ರೆ ಅಷ್ಟು ಒಂದು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತ ಒಂದು ಕಾರ್ಯಕ್ರಮ ಇದು ಆಗ್ಬೇಕು ಎಂಬ ನಿಟ್ಟಿನಲ್ಲಿ ಬಹಳಷ್ಟು ವ್ಯವಸ್ಥೆಗಳನ್ನು, ಯೋಜನೆಗಳನ್ನು ನಾವು ಮಾಡಿದ್ದೇವೆ. ಆ ಬದನರಸಿಂಹ ದೇವರ ದಯೆಯಿಂದ ಅದೆಲ್ಲ ಸಾಂಗವಾಗಿ ನಡೀಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈಗ ಶಾಲಾ ಕಲೋತ್ಸವ ನಡೀತಾ ಇದೆ, ಸ್ಪೋರ್ಟ್ಸ್ ನಡೀತಾ ಇದೆ. ಇಲ್ಲಿ ನಮ್ಮ ಶತಮಾನೋತ್ಸವದ ಕಾರ್ಯಕ್ರಮ ನಡೆಯುವುದರಿಂದ ಈ ವಿದ್ಯಾರ್ಥಿಗಳಿಗೆ ಏನಾದ್ರು ಭಾಗವಹಿಸುವುದಕ್ಕೆ ಏನಾದ್ರು ಅಡ್ಡಿ ಆಗ್ತಾ ಇದೆಯಾ ಅಂತ?
ನಮ್ಮ ಮಕ್ಕಳಿಗೆ ಹಾಗೆ ಏನು ಅಡ್ಡಿ ಆಗುದಿಲ್ಲ. ಒಳ್ಳೆಯ ಒಂದು ಎಂತ ಹೇಳ್ತಾರೆ ಆಪರ್ಚುನಿಟಿ ನನ್ನ ಮಕ್ಕಳಿಗೆ ಸಿಗ್ತಾ ಇದೆ ನನ್ನ ಕಾಲಘಟ್ಟದಲ್ಲಿ.
ಈಗ ನಮ್ಮ ಶಾಲೆಯಲ್ಲಿ ಮಕ್ಕಳೆಲ್ಲ, ವಿದ್ಯಾರ್ಥಿಗಳೆಲ್ಲ ಉತ್ತಮವಾದಂತಹ ಪ್ರದರ್ಶನವನ್ನು ನೀಡಿ ನಮ್ಮ ಮಕ್ಕಳು ರಾಜ್ಯದಲ್ಲಿ ಸಹ ಮಿನುಗ್ತಾ ಇದ್ದಾರೆ. ತುಂಬಾ ಅವಾರ್ಡ್ಗಳನ್ನು ಸಹ ನಾವು ತೆಗೆದುಕೊಂಡಿದ್ದೇವೆ. ಮೊನ್ನೆ ನಾವು ಲಿಟಲ್ ಕೈಟಿನ ಒಂದು ಅವಾರ್ಡ್ ಅನ್ನು ಹೋಗಿ ತಿರುವನಂತಪುರದಿಂದ ತೆಗೆದುಕೊಂಡು ಬಂದಿದ್ದೇವೆ. ನಮ್ಮ ಮಕ್ಕಳು ಬಹಳ ಉತ್ತಮವಾದಂತಹ ಪ್ರದರ್ಶನವನ್ನು ಎಲ್ಲಾ ಕ್ಷೇತ್ರದಲ್ಲಿ, ಕ್ರೀಡಾ ಕ್ಷೇತ್ರ, ಚಟುವಟಿಕೆ, ಪಠ್ಯೇತರ ಚಟುವಟಿಕೆ ಎಲ್ಲದರಲ್ಲಿ ಸಹ ನಮ್ಮ ಮಕ್ಕಳು ಒಳ್ಳೆಯ ಉತ್ತಮ ರೀತಿಯ ಒಂದು ಪ್ರದರ್ಶನವನ್ನು ನೀಡಿ ನಮ್ಮ ಶಾಲೆಯ ಒಂದು ಬಹಳವಾದ ಒಂದು ಅತ್ಯುನ್ನತ ಒಂದು ಘಟ್ಟದಲ್ಲಿ ಬಂದು ಮುಟ್ಟಿರ್ತದೆ. ಈ ಶತಮಾನೋತ್ಸವದ ಇದು ಆಚರಿಸುವಂತಹ ಒಂದು ಸಂದರ್ಭದಲ್ಲಿಯೇ ನಮ್ಮ ಮಕ್ಕಳು ಈ ತರ ಒಂದು ಪ್ರದರ್ಶನವನ್ನು ಕೊಡುವಂಥದ್ದು ನನ್ನ ಪಾಲಿಗೆ ಬಂದಂತಹ ಒಂದು ಸೌಭಾಗ್ಯ ಅಂತ ಹೇಳಿ ಹೇಳ್ಬೋದು. ಅದಲ್ಲದೆ ನಾನು ಇದೇ ಶಾಲೆಯಲ್ಲಿ ಕಲಿತಂತಹ ಒಂದು ವಿದ್ಯಾರ್ಥಿನಿಯಾಗಿದ್ದು, ಈ ನಮ್ಮ ಶಾಲೆಯ ಒಂದು ಶತಮಾನೋತ್ಸವವನ್ನು ಆಚರಿಸ್ತಾ ಇರುವಂತಹ ಸಂದರ್ಭದಲ್ಲಿ ನಾನು ಅದು ಮುಖ್ಯೋಪಾಧ್ಯಾಯಿನಿಯಾಗಿರುವುದು ಮತ್ತು ಈ ಒಂದು ಶತಮಾನೋತ್ಸವ ಕೂಡ ಅದೇ ಸಂದರ್ಭದಲ್ಲಿ ಬಂದಿರುವುದು ನನ್ನ ಪಾಲಿಗೆ ಆ ಭದ್ರ ನರಸಿಂಹ ಒದಗಿಸುವಂತಹ ಒಂದು ಸೌಭಾಗ್ಯವೇ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದಲ್ಲದೆ ನನ್ನ ಹೆತ್ತವರು ಕೂಡ, ನನ್ನ ಸಹೋದರರು ಎಲ್ಲರೂ ಈ ಶಾಲೆಯಲ್ಲಿ ಕಲ್ತಿದ್ದಾರೆ. ಆದ ಕಾರಣ ನನಗೆ ಮತ್ತು ಈ ಶಾಲೆಗೆ ಒಂದು ಅನ್ಯೋನ್ಯವಾದಂತಹ ಒಂದು ಸಂಬಂಧ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಈ ಶತಮಾನೋತ್ಸವದ ಈ ಸಂದರ್ಭದಲ್ಲಿ ನೀವು ಏನ್ ಹೇಳ್ತೀರಿ?
ಎಲ್ಲರಿಗೂ ವಂದನೆ. ಈ ಶತಮಾನೋತ್ಸವ ಈ ಸಂಭ್ರಮದಲ್ಲಿರುವಾಗಲೇ ನಾನು ನವತಿ ಪ್ರೋಗ್ರಾಮ್ ಇಲ್ಲಿ ನಡೆದಿತ್ತು, ಅತ್ಯಂತ ಸಡಗರದಲ್ಲಿ ನಡೆಯುತ್ತಿತ್ತು. ಆ ಸಮಯದಲ್ಲಿ ನಾನು ಎಕ್ಸಿಕ್ಯೂಟಿವ್ ಮೆಂಬರ್ ಆಗಿದ್ದೆ. ಈಗ ಆಡಳಿತ ಸಮಿತಿಯಲ್ಲಿ ಇದ್ದೇನೆ.
ಸ ನಿ ಪ ಮ ಗ ಮ ಗ ಸ ನಿ ಸ ಗ ಮ ಪ ಸ ಗ ಮ ದ ನಿ ನಿ ಸ ಸ ನಿ ಗ ಮ ಗ ಮ ಗ ಸ ಗ ಮ ದ ನಿ ಸ.
കാത്തിടാം വിഭജനത്തിന്റെ സ്വരമുയർത്തുന്ന കളകളെ മുളയിൽ നുള്ളിടാം. നെഞ്ചേൽക്കാം മമ ഭാരതം, നെഞ്ചേൽക്കാം മമ ഭാരതം. ഓഹോ.
ಸಾಮರಸ್ಯದಾರಥಿ ಭಾರತಿ ಹಿಂದೂ ಮುಸಲ್ಮಾನ ಕ್ರೈಸ್ತ ಸಿಖ ಜೈನ ಬೌದ್ಧರು ಆ ಬರಡಾಗದ ನೆಲ ಹರಿದಾಡುವ ಜಲ ಎಲ್ಲಿದ್ದರದೇನಂತೆ ಭಾರತದ ಮೂಡಲಿ ಮೂಡಲಿ ಸುಪ್ರಭಾತವು, ಹಿಮಾಲಯದ ನೆತ್ತಿಯಲ್ಲಿ ಕಾಶ್ಮೀರದ ಭಿತ್ತಿಯ.
ಮೊಲವೊಂದು ಚಂದನೆಂದು ಜಿಗಿದು ಬಂದಿತು, ತಾನೇ ಅಡುಗೆ ಮಾಡುವೆನೆಂದು ತರಕಾರಿ ಹಚ್ಚಿತು. ಛ ಛ ಛ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.